ಆ ಮಾಳು ಕಡ್ಬನ್ ಕಾಳಗದ ದಿನ ಮನೆಗೆ ಬಾ ಅಂತ ಹೇಳಿದ್ಲು. ಇವತ್ತು ಕಡ್ಬನ್ ಕಾಳಗ. ಅವಳಿಗೆ ಹೋಗ್ಬೇಕಾದ್ರೆ ನುಗ್ಗೆಕಾಯಿ ಸಾಂಬಾರ್ ಮಾಡು ಅಂತ ಹೇಳಿದ್ದೆ. ನಾನು ಹೇಳ್ದಂಗೆ ಅವಳು ನುಗ್ಗೆಕಾಯಿ ಸಾಂಬಾರ ಮಾಡಿರ್ತಾಳೆ. ನಾನು ಹಳ್ಳಿ ಮೇಷ್ಟ್ರು ಪಿಕ್ಚರ್ ರವಿಚಂದ್ರನ್ ತರ ನಾನು ಬೇಡ ಅನ್ಬೇಕು, ಅವಳೇ ಮಂತ್ರ ಹಾಕು ಅನ್ಬೇಕು. ಈ ತರ ಮನೆಗೆ ಹೋಗಿ ಮಾಡಕ್ ಆಗಲ್ಲ. ಅದಕ್ಕೆ ಕನ್ಸ್ನೇ ಕಂಡ್ಬಿಡ್ತೀನಿ. ಆಹಾ ಮಾಳು ಎಲ್ಲಿದ್ಯಾ ಮಾಳು? ಇಷ್ಟು ಲೇಟ್ ಮಾಡ್ತಾವಳೆ ಕನ್ಸಿಗೆ ಬರೋಕೆ. ಮಾಳು.
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಹಾಸಿಗೆ.
ಬೇಡ ಬೇಡ ಕೃಷ್ಣ ಕತೆ ಬೇಡ ಬೇಡ,
ಕೃಷ್ಣ ಕಥೆ ಬೇಡ ಬೇಡ ಅನ್ನ ಬೇಡ.
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ. ಯಾಕೆ ಕುಕ್ಕಿ ನೋಡುತ್ತಿ, ಯಾಕೆ ಮ್ಯಾಲೆ ಬೀಳುತ್ತಿ, ಬುರುಡೆ ಕೆಟ್ಟರೆ ಕೆಲಸ ಕೆಡುತ್ತದೆ.
ಯಾಕೋ ಬೆಚ್ಚಿ ಬೆದರುತಿ, ಯಾಕೋ ಕೈ ಕಸರುತಿ, ಮನಸ್ಸು ಕೊಟ್ಟರೆ ಮೈ ಚಳಿಯ ಬಿಡುತ್ತದೆ. ಕೃಷ್ಣ ಕಥೆಯ ಹೇಳು ಬಾರಯ್ಯ.
ಬ್ರಹ್ಮಚಾರಿ ವಿದುರನ ಮಂಚದಲ್ಲಿ ಕೊನೆವರೆಗೂ ರಾಮಚಂದ್ರನ.
ಉಪದೇಶ ಮಾಡಬ್ಯಾಡವು, ರಾತ್ರಿಯಲ್ಲಿ ಉಪವಾಸ.
ಕೊಡುವ ಬ್ಯಾಡವೋ.
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ಆ. ರಾಮ ಶ್ಯಾಮನಾಗುಪ್ಪ, ರಾಮ ಭೀಮನಾಗುಪ್ಪ, ಬಯಕೆಗಣ್ಣಿಗೆ ನಿದ್ದೆ ನೀಡುಪ್ಪ.
ಬೇಡ. ಯಾಕೆ ಪ್ರಾಣ ಹಿಂಡುತ್ತಿ, ಯಾಕೆ ಮೊಂಡು ಮಾಡುತ್ತಿ? ಈಗ ಹೋಗಿ ಬಾ, ಮರು ಜನ್ಮದಲ್ಲಿ ಬಾ, ಆಗ ಕೃಷ್ಣ ಕಥೆಯ ಹೇಳುವೆ.
ಊಟಕ್ಕಿರದ ಸಂಡಿಗೆ ಗಂಡ ತಾನೆ ಹಸಿವಾದಾಗೇಕೆ ಬೈರಿಗೆ.
ಮನಸೊಪ್ಪದ ಸಜ್ಜಿಗೆ ಸಪ್ಪೆ ತಾನೆ ವ್ರತ ಕೆಟ್ಟರೆ ಮೈಲಿಗೆ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ಅಯ್ಯೋ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಹಾಸಿಗೆ.
ಬೇಡ ಬೇಡ ಕೃಷ್ಣ ಕತೆ ಬೇಡ ಬೇಡ.
ಕೃಷ್ಣ ಕಥೆ ಬೇಡ ಬೇಡ ಅನ್ನ ಬೇಡ.
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ಏಯ್.
ಇಷ್ಟೊಂದು ಗಂಟೆ ಕಂಡಿದ್ ಕನ್ಸ.